ನಮಗೂ ಬಿಸಿ ರಕ್ತ ಇದೆ, ಆದ್ರೆ ಬಿಸಿ ರಕ್ತ ಎಲ್ಲಿ ಉಪಯೋಗಿಸ್ಬೇಕು ಅಲ್ಲಿ ಹೊರಗಡೆ. ಅದು ನಾನೇನು ಗ್ರಾಜುಯೇಟ್ ಏನಲ್ಲ ಡಾಕ್ಟರ್ ಅಧ್ಯಕ್ಷರೇ, ನಾನು ಗ್ರಾಜುಯೇಟ್ ಆಗಿದ್ದು ನಲವತ್ತೇಳನೇ ವಯಸ್ಸಿಗೆ. ಆತ್ಮಗೌರವಕ್ಕೆ ಧಕ್ಕೆ ಆದಾಗ no one will tolerate this. ನಾನೊಬ್ಬ ಪಕ್ಷದ ಅಧ್ಯಕ್ಷ ಕೂಡ. It is my bound duty to stand by him. So ಅದಕ್ಕೋಸ್ಕರ ನಾನು ಬಂದ ಆವೇಶದಿಂದ ಪದ, ನನ್ನ ಆವೇಶ, ನಾನು ಕರೆಕ್ಟು ಅಂತ ನಾನು ಹೇಳುದು. ನಮಗೂ ಬಿಸಿ ರಕ್ತ ಇದೆ, ಆದ್ರೆ ಬಿಸಿ ರಕ್ತ ಎಲ್ಲಿ ಉಪಯೋಗಿಸ್ಬೇಕು ಅಲ್ಲಿ ಹೊರಗಡೆ. ಅದು ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ನಾನೇನು ಗ್ರಾಜುಯೇಟ್ ಏನಲ್ಲ ಡಾಕ್ಟರ್ ಅಧ್ಯಕ್ಷರೇ, ನಾನು ಗ್ರಾಜುಯೇಟ್ ಏನಲ್ಲ. ನಾನು ಗ್ರಾಜುಯೇಟ್ ಆಗಿದ್ದು ನಲವತ್ತೇಳನೇ ವಯಸ್ಸಿಗೆ ಓಪನ್ ಯೂನಿವರ್ಸಿಟಿಲಿ. ಅಂತ ದೊಡ್ಡ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಅಲ್ಲಿ ನಾನು ಬರ್ಲಿಲ್ಲ ನಾನು. ಬಟ್ ಅಂದ್ರೂ ಏನೋ ಒಂದು ಅನುಭವದಲ್ಲಿ ಎಲ್ಲಾರನ್ನು ನೋಡ್ಬಿಟ್ಟು ನಾವೆಲ್ಲ ಹೆಂಗೋ only experience has made us to be in this stage. ಇಲ್ಲಿವರೆಗೂ ನಾವು ಬಂದು ಕೂತಿದೀವಿ. ನಮಗೂ ಪ್ರತಿಯೊಂದು ವಿಚಾರ, ಪ್ರತಿಯೊಂದು ಪದೇ ಬೇರೆ ಭಾವನೆ ಇಲ್ಲ. ಆದ್ರೆ ಯಾವುದೇ ಮನುಷ್ಯ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ಆತ್ಮಗೌರವಕ್ಕೆ ಧಕ್ಕೆ ಆದಾಗ no one will tolerate this. ಒಬ್ಬ ನನ್ನ ಅಧ್ಯಕ್ಷ ಆಗಿದ್ದವರು, ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. George is my leader.
Sir, ಅದು ಜನರಲ್ ಮಾತಾಡಿ ಮುಗಿಸ್ಬಿಡಿ ಸರ್.
ಒಂದ್ ನಿಮಿಷ ಸ್ವಾಮಿ,
ಮತ್ ಸ್ಪೆಸಿಫಿಕ್ ಹೋದ್ರಿ ಅಂತಂದ್ರೆ ಇವರು ಉತ್ತರ ಕೊಡ್ಬೇಕಾಗ್ತೈತೆ, ಅದು ಸರಿ ಆಗಲ್ಲ.
ನನಗೆ ಯಾರು ಉತ್ತರನೂ ಬೇಡ,
ಎಲ್ಲ ಅಷ್ಟಕ್ಕ ಈಗ ಜನರಲ್
ಬೆಲ್ಲ
ನನಗೆ ಯಾರು
ಮುಗಿಸ್
ಏನು ಹೇಳಿಲ್ಲಲ್ಲ,
ಉತ್ತರನೂ ಬೇಡ. I am not,
ಅಲ್ಲ, ಮತ್ತ ಆ ವಿಷಯಕ್ಕೆ ಹಿಂದಿನ
ಅವ್ರು
ನನಗೆ ನನಗೆ ಯಾರು
ವಿಷಯಕ್ಕೆ ಹೋಗೋದು ಬೇಡ ಈಗ.
ಬರ್ಲಿಲ್ಲಲ್ಲ, ಆ ವಿಷಯನ ಹೇಳಿದ್ರೆ ಇಲ್ಲ ಅಲ್ಲ, ನೀವ್ ಯಾಕೆ ಅದು ಮುಂಚೆ ನೀವು ಎಸ್ not told anything.
ಉತ್ತರನೂ ಬೇಡ, ನನಗೆ ಉತ್ತರ ಬೇಡ, ನಾನ್ ಕ್ಷಮಾಪಣೆ ಬೇಡ, ನನ್ಗೆ ಬುದ್ಧಿವಾದ ಬೇಡ. ನಾನು ನಮ್ಮ ಅಧ್ಯಕ್ಷರಿಗೆ ನನ್ನ ಅಳಲನ್ನ ನಾನು ತೋಡ್ಕೊಳ್ತಾ ಇದ್ದೀನಿ.
ಅವನು ಹೇಳಿಲ್ಲಲ್ಲ, ಅದಕ್ಕೆ ಯಾಕೆ ಮುಂಚೆ ಮಾಡ್ತಾರೆ?
ನಾನು ನಾನು ಯಾಕೆ ನಿಂತಿಗೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. Is my leader. ನಾನು ಅವ್ರ ಕೈ ಕೆಳಗಡೆ, ಅವ್ರು ನನ್ನ ಅಧ್ಯಕ್ಷ, ನಾನು ಪ್ರೆಸಿಡೆಂಟು, ಸ್ಟೇಟ್ ಪ್ರೆಸಿಡೆಂಟು, ನಾನು ತಾಲೂಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ನನ್ನ ಲೀಡರ್ಗೆ ಆದಂತ ಅವಮಾನ ಮರ್ಯಾದೆನ ನಾನು ಇಲ್ಲಿ ಕೂತ್ಕೊಂಡು ನಾನ್ ನೋಡ್ಕೊಂಡು ನಾನು ಸಹಿಸ್ಕೊಂಡೆ ಅಂತ ಅಂದ್ರೆ ನನ್ನಂತ ಅನಾಲಾಯಕ್ ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನೊಬ್ಬ ಪಕ್ಷದ ಅಧ್ಯಕ್ಷ ಕೂಡ. It is my bound duty to stand by him. So ಅದಕ್ಕೋಸ್ಕರ ನಾನು ಬಂದ ಆವೇಶದಿಂದ ನಾನು ಮಾತಾಡಿದ್ದೀನಿ. I may be wrong, I may be wrong ಇರ್ಬೋದು. ನನ್ನ ಭಾಷೆ, ನನ್ನ ಪದ, ನನ್ನ ಆವೇಶ, ನಾನು ಕರೆಕ್ಟು ಅಂತ ನಾನು ಹೇಳುದಿಲ್ಲ. But I am also an human man, human being. ನನಗೂ ಗೊತ್ತಿದೆ, ನನಗೂ ಪಬ್ಲಿಕ್ ಲೈಫಲ್ಲಿ ನಾನು ಎಲೆಕ್ಷನ್ ಅಲ್ಲಿ ಜನ ನನ್ನನ್ನು ಎಂಟು ಬಾರಿ ನೀವು ಹೇಳ್ದಂಗೆ ಕಳಿಸ್ಕೊಟ್ಟಿದ್ದಾರೆ. ನಂದೇ ಆದಂತ ಆರ್ಗನೈಸೇಷನ್ ಸ್ಕಿಲ್ ಇದೆ, ಮಾತಾಡೋ ಸ್ಕಿಲ್ ಇದೆ, ಮತ್ತೊಂದಿದೆ, ನಂದೇ ಆದಂತ ಅನುಭವ ಇದೆ. ಬಟ್ ಇಲ್ಲಿ ನಾನು ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದಷ್ಟೇ, you should not hurt someone. ಯಾರೇ ಆಗ್ಲಿ, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಇಲ್ಲೆಲ್ಲ ಈ ಮನೆಗೆ ಬರೋದು ಅಷ್ಟು ಸುಲಭದಲ್ಲ. ಅವರು ಎಲ್ಲ ವಿತ್ ಎಕ್ಸ್ಪೀರಿಯನ್ಸ್, ಅವ್ರದೇ ಆದಂತ ಅನುಭವದಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾವು ಇಲ್ಲಿ ಇರುವಂತ ಎಲ್ಲ ಸದಸ್ಯರು ಕೂಡ we have to respect them. ಈ ಮನೆ ಒಳಗಡೆ ಬಂದ್ರು ಅಂದ ತಕ್ಷಣ ಹಣದ ಮೇಲೆ, ಇದ್ರದ್ ಮೇಲೆ, ಬ್ಯಾಕ್ ಗ್ರೌಂಡ್ ಮೇಲೆ ಬರಕ್ಕಾಗಲ್ಲ. ಏನು ಇಲ್ಲದೆ ಹೋದವರು ಪಾಪ ಆಶ್ರಯ ಸೈಟ್ ಅಲ್ಲಿ ಪಾಪ ನಾನು ಒಂದಿನ ನಮ್ಮ ಶಿವಳ್ಳಿ ಅಂತ ನನ್ನ ಸ್ನೇಹಿತ ಒಬ್ಬ ಇದ್ದ, ಅವನ್ ಮನೆಗೆ ಉಳಿಕೊಂಡು ಹೋಗಿದ್ದೆ. ಆಶ್ರಯ ಸೈಟಲ್ಲಿ ಅವನಿದ್ದ ಪಾಪ, ಅಂತವ್ರು ಇಲ್ಲಿಗೆ ಬಂದಿದ್ದಾರೆ. ಮನೆ ಇಲ್ಲದೆ ಹೋದವರೆಲ್ಲ ಪಾಪ ಇಲ್ಲಿಗೆ ಬಂದಿದ್ದಾರೆ. ಸೊ ಹಂಗೆ ಹಾ, ಚಪ್ಪಲಿಗಳು ಕಟ್ಟ ಹಾಕಿಲ್ಲ ಬಂದಿದ್ದಾರೆ. ಹಂಗೆ ಈ ಮನೆಗ್ ಬಂದಿರೋದೇ ಒಂದು ದೊಡ್ಡ ಭಾಗ್ಯ. ಇಂಥ ಸಂದರ್ಭದಲ್ಲಿ ದೇವ್ರು ನಮ್ಮನ್ನ ಕಳ್ಸ್ಕೊಟ್ಟಿದಾರಲ್ಲ, ಜನ ನಮ್ಮನ್ನ ಕಳ್ಸ್ಕೊಟ್ಟಿದಾರಲ್ಲ, ಇದರಲ್ಲಿ ನಮ್ಮನ್ನು ಕೂಡ ಜನ ನೋಡ್ತಾ ಇರ್ತಾರೆ. ಸೊ ಅದರಿಂದ ತಮ್ಗೆ ನಾನು ಹೇಳುದು, ತಾವು ಒಂದು ದೊಡ್ಡ ಪೀಠದಲ್ಲಿ ಇದ್ದೀರಿ, you are in a seat of justice. ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ಯಾರೇ ಆಗ್ಲಿ ಮರ್ಸಿಲೆಸ್ ಆಗಿ ಹೇಳಿ, injustice should not be flown from the seat of justice. ನಿಮ್ಮಿಂದ ನಮ್ಗೆ ನ್ಯಾಯ ಸಿಗ್ಬೇಕು. ನಾವು ತಪ್ಪು ಮಾಡಿದ್ರೆ ಎಸ್ you are right, ಬೇಕಾದ್ರೆ ನಮ್ಮನ್ನ ಸಸ್ಪೆಂಡ್ ಮಾಡಿ, ಯಾವ್ದಾರ ಸದಸ್ಯರು ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡಿ ಹೊರಗಡೆ ಇಡಿ, ಏನ್ ತೊಂದ್ರೆ ಇಲ್ಲ. ಬಟ್ ಅವ್ರ ಆತ್ಮಗೌರವಕ್ಕೆ ಧಕ್ಕೆ ಆಗ್ಬಾರ್ದು, ಅದನ್ನ ನೀವು ಕಾಪಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇಷ್ಟೇ.